ನಮಸ್ಕಾರ ಸ್ನೇಹಿತರೆ, welcome back to Trade with Smart Money YouTube channel. ಇವತ್ತಿನ ಸೆಷನಲ್ಲಿ ನಾವು ಪೋಸ್ಟ್ ಮಾರ್ಕೆಟ್ ರಿಪೋರ್ಟ್ ಬಗ್ಗೆ ತಿಳ್ಕೊಳ್ಳೋಣ. ಫಸ್ಟ್ ನಿಫ್ಟಿಯಿಂದ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನಿನ್ನೆ ನಾವು ಅನಾಲಿಸಿಸ್ ಮಾಡ್ದಂಗೆ ಎಲ್ಲ ಇಂಡೈಸಸ್ಸು ಗ್ರೀನಲ್ಲಿ ಕ್ಲೋಸ್ ಆಗೋ ಚಾನ್ಸಸ್ ಇದೆ ಅಂತ ನಿನ್ನೆ ನಾವು ಡಿಸ್ಕಸ್ ಮಾಡಿದ್ವಿ. ಸೊ ಅದೇ ರೀತಿ ನಮಗೆ ನಿಫ್ಟಿ ಮತ್ತು ಬ್ಯಾ ಸೆನ್ಸೆಕ್ಸು ಆಲ್ಮೋಸ್ಟ್ ನಿಯರ್ ಬೈ ಕ್ಲೋಸ್ ಮಾಡಿದ್ದೇನೆ, ಓಪನಿಂಗ್ ಪ್ರೈಸ್ ನಿಯರೆಸ್ಟ್ ಕ್ಲೋಸ್ ಮಾಡಿದ್ದೇನೆ. And remaining all the indices, Nifty Bank, Nifty Finserv, mid cap, small cap ಎಲ್ಲ ಇಂಡೈಸಸ್ ನಮಗೆ ಪಾಸಿಟಿವಲ್ಲಿ ಕ್ಲೋಸ್ ಆಗಿದೆ. ಆ್ಯಂಡ್ ನಿಫ್ಟಿ ನೋಡಿದಾಗ ಇವತ್ತಿನ ಒಂದು ಕ್ಯಾಂಡಲ್ ನೀವು ನೋಡಿ, ಒಂದು ಡೋಜಿ ಫಾರ್ಮೇಷನ್ ಕ್ರಿಯೇಟ್ ಆಗಿದೆ. ಡೋಜಿ ಅಂತಂದರೆ ಕ್ಲಾರಿಟಿ ಇಲ್ಲ ಅಂತ ಅರ್ಥ, ಅಥವಾ bulls and bears fighting in the market ಅಂತಲೂ ಕರಿತೀವಿ. ಸೊ ಅದು ಟೆಕ್ನಿಕಲ್ ಮೀನಿಂಗ್ ಅಷ್ಟೇ. ಸೊ ಓವರಾಲ್ ನೀವು ನೋಡೋದಾದ್ರೆ ಕಂಪ್ಲೀಟಾಗಿ ಲಾಸ್ಟ್ ಕಪಲ್ ಆಫ್ ಮಂತ್ಸಿಂದ ನಿಫ್ಟಿ ಬಂದು ಡೌನ್ಫಾಲ್ ಆಗಿದೆ, ಕರೆಕ್ಟ್ ಅಲ್ವಾ? ಸೊ ನಮಗೆ ಇವತ್ತಿನ ಲೋಯೆಸ್ಟ್ ಪಾಯಿಂಟ್ ಬಂದು ಸ್ವಿಂಗ್ ಲೋ ಆಗೋ ಚಾನ್ಸಸ್ ತುಂಬಾ ಇದೆ. ಸ್ವಿಂಗ್ ಲೋ ಅಂತಂದರೆ ಇವತ್ತಿನ lowest point next coming upcoming five days ಅಥವಾ ಸಿಕ್ಸ್ ಡೇಸಲ್ಲಿ ಈ ಲೋನ ಬ್ರೇಕ್ ಡೌನ್ ಮಾಡಲ್ಲ ಅಂತ ಹೇಳ್ಬಿಟ್ಟು. ಈಗ ಫಾರ್ ಎಕ್ಸಾಂಪಲ್ ನೀವು ಪಾಸ್ಟಲ್ಲಿ ನೋಡೋದಾದರೆ ಇಲ್ಲಿ ನೋಡಿ, ಇಲ್ಲಿಂದ ಹಿಡಿದು ಇಲ್ಲಿ ತನಕ ಮಾರ್ಕೆಟ್ ಫಾಲ್ ಆಗಿದೆ, ಕರೆಕ್ಟ್ ಅಲ್ವಾ? ಸೊ ಯಾವಾಗ ಈ ಥರ ಒಂದು ಮೇಜರ್ ಫಾಲ್ ಆಯಿತು, ಅಕ್ಟೋಬರ್ ಸೆವೆಂತು ನಾನು ಅಪ್ಡೇಟ್ ಮಾಡಿದ್ದೆ, ಅವತ್ತಿನ ಕ್ಯಾಂಡಲ್ ಲೋ ಏನಿದೆಯೋ ಅದು ಸ್ವಿಂಗ್ ಲೋ ಆಗುತ್ತೆ ಅಂತ ಹೇಳ್ಬಿಟ್ಟು, ಓಕೆನಾ? ನೀವು ವಿಡಿಯೋ ಚೆಕ್ ಮಾಡಿ ಪಾಸ್ಟ್ ವಿಡಿಯೋಸಲ್ಲಿ. ಈ ಒಂದು ಲೊಕೇಶನ್ ಕ್ಯಾಂಡಲ್ ಲೋ ಏನಿದೆಯೋ ಇದು ಸ್ವಿಂಗ್ ಲೋ ಆಗೋ ಚಾನ್ಸಸ್ ತುಂಬ ಇರುತ್ತೆ, ಇಲ್ಲಿಂದ ಡೌನ್ ಹೋಗಲ್ಲ ಅಂತ ಹೇಳ್ಬಿಟ್ಟು ನಾನು ಅವತ್ತು ವಿತ್ ಟೆಕ್ನಿಕಲಿ ರೀಸನ್ಸ್ ಎಲ್ಲ ಹೇಳಿ ನಾನು ಅವತ್ತು ಹೇಳಿದ್ದೆ. ಎಕ್ಸಾಕ್ಟ್ಲಿ ಅದೇ ರೀತಿ ನಮಗೆ ನಿಫ್ಟಿ ಬಂದು ಆ ಪರ್ಟಿಕ್ಯುಲರ್ ಲೊಕೇಶನ್ನ ಬ್ರೇಕ್ ಮಾಡಿಲ್ಲ, ನಮಗೆ ಬೌನ್ಸ್ ಬ್ಯಾಕ್ ಆಯಿತು, ಸ್ವಿಂಗ್ ಲೋ ಕ್ರಿಯೇಟ್ ಆಗಿತ್ತು. ಮತ್ತು ನಮಗೆ ನೆಕ್ಸ್ಟ್ ಲೋಯರ್ ಲೋ ಬಂತು, and again lower high, lower low, lower high and again lower low. So ಈಗ ಅಷ್ಟೇ ನಮಗೆ ಇಲ್ಲಿಂದ ಬೌನ್ಸ್ ಬ್ಯಾಕ್ ಆಗೋ ಚಾನ್ಸಸ್ ತುಂಬಾ ಇದೆ. ಸೊ ನಾಳೆ ಮಂಡ್ ನೆಕ್ಸ್ಟ್ ವೀಕಲ್ಲಿ ನಮಗೆ ಇಲ್ಲಿಂದ ಬೌನ್ಸ್ ಬ್ಯಾಕ್ ಆಗಿ ಒಂದು ಗ್ರೀನ್ ಕ್ಯಾಂಡಲ್ಸ್ ಅಟ್ಲೀಸ್ಟ್ ಒಂದು ತ್ರೀ ಟು ಫೈವ್ ಕ್ಯಾಂಡಲ್ಸ್ ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ, ಒಂದು ರೀಟ್ರೇಸ್ಮೆಂಟ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಸೊ ಓವರ್ ಆಲ್ ಟ್ರೆಂಡ್ wise ನೋಡಿದಾಗ ನಾವು ಡೌನ್ ಟ್ರೆಂಡಲ್ಲೇ ಇದ್ದೀವಿ. ಬಟ್ ರೀಟ್ರೇಸ್ಮೆಂಟ್ ಅಂದರೆ if in case next ಇನ್ನೊಂದು ಹೊಸ ಲೋ ಕ್ರಿಯೇಟ್ ಮಾಡಬೇಕಂದ್ರೆ ಈ ಥರ ಒಂದು ರೀಟ್ರೇಸ್ಮೆಂಟ್ ಆಗಿ ಇನ್ನೊಂದು ಹೊಸ ಲೋ ಕ್ರಿಯೇಟ್ ಆಗುತ್ತೆ. ಬಟ್ ಈ ರೀಟ್ರೇಸ್ಮೆಂಟ್ ನಾವು ಅಪ್ಕಮಿಂಗ್ ಡೇಸಲ್ಲಿ ಅಂದರೆ ನಾಳೆಯಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಚೆಕ್ ಮಾಡೋಣ. ಸೊ ಓವರಾಲ್ ಟೆಕ್ನಿಕಲಿ ರೀಸನ್ಸ್ ನಾವು ಮಾತಾಡೋದಾದರೆ ಯಾಕೆ ಇದನ್ನು ಸ್ವಿಂಗ್ ಲೋ ನಾನು ಹೇಳ್ತಿದ್ದೀನಿ, ಈ ಲೋಯೆಸ್ಟ್ ಪಾಯಿಂಟಿಂದ ಯಾಕೆ ಬೌನ್ಸ್ ಬ್ಯಾಕ್ ಆಗಬೇಕಂತ ನಾನು ಹೇಳ್ತಿದ್ದೀನಿ ಅಂತಂದರೆ ಮೂರು ರೀಸನ್ ಇದೆ ಸ್ನೇಹಿತರೆ. ಒಂದು ಬಂದು ಬೊಲಿಂಜರ್ ಬ್ಯಾಂಡು, ಯಾವತ್ತಾದರೂ ಆಗಲಿ ಲೋವರ್ ಬೊಲಿಂಜರ್ ಬ್ಯಾಂಡ್ ಕೆಳಗಡೆ body of the candle trade ಆಗ್ತಾ ಇದ್ದರೆ ಅಲ್ಲಿಂದ ಬೌನ್ಸ್ ಬ್ಯಾಕ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ನಿನ್ನೆ ನಾನು ನಿನ್ನೆ ವಿಡಿಯೋಲಿ ಡೀಟೇಲ್ಡಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ನಮ್ಮ ಪ್ರೀವಿಯಸ್ ಲೊಕೇಶನ್ಸ್ ಯಾವ ಥರ ಬೌನ್ಸ್ ಬ್ಯಾಕ್ ಆಗಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಸೆಕೆಂಡ್ ರೀಸನ್ ಬಂದು ಇವತ್ತಿನ ಬಾಡಿ, ಫಸ್ಟ್ ರೀಸನ್ ಬಂದು ಇವತ್ತಿನ ಬಾಡಿ ಆಫ್ the candle ಕೆಳಗಡೆ ಟ್ರೇಡ್ ಆಗ್ತದೆ. ಆ್ಯಂಡ್ ಸೆಕೆಂಡ್ ರೀಸನ್ ಬಂದು ನಿಫ್ಟಿ ಆಲ್ರೆಡಿ ಫಾಲ್ ಆಗಿದೆ, ಓಕೆನಾ? So Nifty already four percent plus ಇಲ್ಲಿಂದ ಹಿಡಿದು ಇಲ್ಲಿ ತನಕ ನಾಲ್ಕು ಪ್ಲಸ್ ಪರ್ಸೆಂಟೇಜು ಫಾಲ್ ಆಗಿದೆ. ಇಲ್ಲಿ ನೀವು ಚೆಕ್ ಮಾಡ್ಕೊಳ್ಳಿ ಪರ್ಸೆಂಟೇಜ್ ವೈಸು. ಸೊ ಮಾರ್ಕೆಟ್ ಯಾವತ್ತಾದರೂ ಆಗಲಿ ಈ ಥರ ಒಂದು four percent five percent six percent ಥರ ಏನಾದರೂ ಸಡನ್ನಾಗಿ ಒಂದು ಫೈವ್ ಸಿಕ್ಸ್ ಡೇಸಲ್ಲಿ ಫಾಲ್ ಆಯಿತು ಅಂತಂದರೆ, ಸೊ ಏನಾಗುತ್ತೆ ನಮಗೆ ಅಲ್ಲಿಂದ ಬೌನ್ಸ್ ಬ್ಯಾಕ್ ಆಗೋ ಚಾನ್ಸ್, ಅಂದರೆ ಒಂದು ರೀಟ್ರೇಸ್ಮೆಂಟ್ ಬರೋ ಚಾನ್ಸಸ್ ಇರುತ್ತೆ. ಸೊ ಅದನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಓಕೆನಾ? ಒಂದು ರೀಟ್ರೇಸ್ಮೆಂಟ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ಇಲ್ಲಿಂದ. ಆ್ಯಂಡ್ ನೆಕ್ಸ್ಟು ಥರ್ಡ್ ರೀಸನ್ ಬಂದು ನಾನು ನಿನ್ನೆ ಡಾಟಾ ಚೆಕ್ ಮಾಡ್ದಂಗೆ, ಸೊ ನಿನ್ನೆ ಕಂಬೈನ್ಡ್ ಪಿ ಸಿ ಆರ್ ಒಂದು ಜೀರೋ ಪಾಯಿಂಟ್ ಸಿಕ್ಸ್ ಏಯ್ಟ್ ಇತ್ತು. ಜೀರೋ ಪಾಯಿಂಟ್ ಸಿಕ್ಸ್ ಏಯ್ಟ್ ಅಂದರೆ ಲೀಸ್ಟ್ ಪಿ ಸಿ ಆರ್ ಆಗುತ್ತೆ ನಮಗೆ. ಯಾವತ್ತಾದ್ರೂ ಇಂಡೈಸಸ್ ಲೀಸ್ಟ್ ಪಿ ಸಿ ಆರ್ನ ಟಚ್ ಮಾಡಿದಾಗ ಅಲ್ಲಿಂದ ಬೌನ್ಸ್ ಬ್ಯಾಕ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಪಿ ಸಿ ಅಂದರೆ ಪುಟ್ ಕಾಲ್ ರೇಷಿಯೋ ಅಂತ ಕರಿತೀವಿ. ಕ್ಲಬ್ ಪಿ ಸಿ ಆರ್ ಅಂತಂದರೆ ಮಂತ್ಲಿ ಆ್ಯಂಡ್ ವೀಕ್ಲಿ ಕೌಂಟನ್ನು ಕ್ಲಬ್ ಮಾಡಿ ಒಂದು ಪಿ ಸಿ ಆರ್ನ ನಾವು ಫೈಂಡ್ ಔಟ್ ಮಾಡ್ತೀವಿ. ಸೊ ಅದು ನಮಗೆ ಓವರ್ ಸೋಲ್ಡಲ್ಲಿದೆ ಪಿ ಸಿ ಆರು. ಅದನ್ನು ನಮ್ಗೆ ಏನು ಹೇಳುತ್ತೆ ಅಂದರೆ ಯಾವಾಗ P C R over sold ಆಗುತ್ತೋ ಅಲ್ಲಿಂದ ಮಾರ್ಕೆಟ್ ಬೌನ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕ್ಲಿಯರಾಗಿ ನಮ್ಗೆ ಹೇಳುತ್ತೆ. ಸೊ ಈ ಮೂರು ಟೆಕ್ನಿಕಲ್ ರೀಸನ್ಸಿಂದ ನಮಗೆ ಅಪ್ಕಮಿಂಗ್ ಡೇಸಲ್ಲಿ ಇಲ್ಲಿಂದ ಬೌನ್ಸ್ ಬ್ಯಾಕ್ ಆಗೋ ಚಾನ್ಸಸ್ ತುಂಬಾ ಇದೆ. ಆ್ಯಂಡ್ ಒಂಚೂರು ಬೌನ್ಸ್ ಆಗಿ ಅಟ್ಲೀಸ್ಟ್ ಒಂದು ಏನಿಲ್ಲಿ ನಾಲ್ಕು ಪರ್ಸೆಂಟ್ ಫಾಲ್ ಆಗಿದೆ, ಒಂದು ಎರಡರಿಂದ ಮೂರು ಪರ್ಸೆಂಟ್ ರಿಟ್ರೇಸ್ಮೆಂಟ್ ಆಗಿ ಮತ್ತೆ ಹೊಸ ಫಾಲ್ ಆಗ್ಬೋದು. ಬಟ್ ರಿಟ್ರೇಸ್ಮೆಂಟ್ ಅಂತೂ ನೆಕ್ಸ್ಟ್ ತ್ರೀ ಟು ಫೈವ್ ಡೇಸಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. And moving to the Nif Sensex, ಓಕೆನಾ? ಸೊ ಸೆನ್ಸೆಕ್ಸ್ ನೋಡಿದಾಗ ನಾವು ಸೆನ್ಸೆಕ್ಸು ಸೇಮ್ ಬಿಹೇವಿಯರ್, ನಿಫ್ಟಿ ಯಾವ ಥರ ಚಾರ್ಟ್ ಕ್ರಿಯೇಟ್ ಆಗ್ತಿದೆಯೋ ಅದೇ ರೀತಿ ಕ್ರಿಯೇಟ್ ಆಗ್ತಿದೆ. ಸೆನ್ಸೆಕ್ಸು ಸಹ ಇಲ್ಲಿ ನೋಡಿ ಒಂದು ಡೋಜಿ ಫಾರ್ಮೇಷನ್ ಕ್ರಿಯೇಟ್ ಆಗಿದೆ. ಸೊ ಇವತ್ತಿನ ಕ್ಯಾಂಡಲ್ಲು ಸೆನ್ಸೆಕ್ಸಲ್ಲಿ ನಾವು ರೀಸೆಂಟ್ ಸ್ವಿಂಗ್ ಲೋ ಆಗಿ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ಆ್ಯಂಡ್ ಇಲ್ಲಿಂದ ನಾವು ಬೌನ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ತ್ರೀ ಟು ಫೈವ್ ಡೇಸಲ್ಲಿ ನಾವು ಬೌನ್ಸ್ ಬ್ಯಾಕ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ before another fall. And Nifty ಬ್ಯಾಂಕ್ನ ಚೆಕ್ ಮಾಡಿದಾಗ ನಿಫ್ಟಿ ಬ್ಯಾಂಕು ಸೇಮ್ ಬಿಹೇವಿಯರು. ಇಲ್ಲಿ ಚೆಕ್ ಮಾಡಿ, ನಿನ್ನೆ ನಾನು ನಿಮ್ಗೆ ಹೇಳ್ದಂಗೆ ಸೆಲ್ಲರ್ಸ್ ಟ್ರ್ಯಾಪ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳಿದ್ದೆ ನಾನು ನಿನ್ನೆ, ಕರೆಕ್ಟ್ ಅಲ್ವಾ? ಸೊ ಸೆಲ್ಲರ್ಸ್ ಟ್ರ್ಯಾಪ್ ಹೇಗಾಗುತ್ತೆ ಅಂತಂದರೆ, ಈಗ ನಿಫ್ಟಿ ಬ್ಯಾಂಕ್ ಬಿಹೇವಿಯರ್ ನಾವು ಚೆಕ್ ಮಾಡಿದಾಗ ರೀಸೆಂಟ್ ಸ್ವಿಂಗ್ ಲೋ ಏನಿತ್ತು ಈ ಲೊಕೇಶನ್ನು ಸುಮಾರು ಆಲ್ಮೋಸ್ಟ್ ಒಂದು ಟೂ ಮಂತ್ಸಿಂದ ಬ್ರೇಕ್ ಡೌನ್ ಮಾಡಿರಲಿಲ್ಲ. ಸೊ ನಿನ್ನೆ ಫಸ್ಟ್ ಟೈಮ್ ಏನಾಯಿತು, ಪ್ರೀವಿಯಸ್ ಒಂದು ಲೋಗೆಸ್ಟ್ ಪಾಯಿಂಟ್ನ ಬ್ರೇಕ್ ಡೌನ್ ಮಾಡಿ ಕ್ಯಾಂಡಲ್ ಅದರ ಕೆಳಗಡೆ ಕ್ಲೋಸ್ ಆಯಿತು. ಸೊ ಸುಮಾರು ಜನ ಈ ಥರ ಬ್ರೇಕ್ ಡೌನ್ ಆಗಿದೆ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಸೆಲ್ ಆರ್ಡರ್ಸ್ನ ಎಕ್ಸಿಕ್ಯೂಟ್ ಮಾಡ್ತಾರೆ. ನಾನು ನಿನ್ನೆ ಹೇಳಿದೆ ಆ ಥರ ಮಾಡಬಾರ್ದು, because already Nifty bank ಒಂದು ಮೇಜರ್ ಫಾಲ್ ಆಗಿತ್ತು. ಈ ಥರ ಫಾಲ್ ಆದಾಗ ನಮಗೆ ರೀಟ್ರೇಸ್ಮೆಂಟ್ ಬರೋ ಚಾನ್ಸಸ್ ಇರುತ್ತೆ. ಸೊ ಬ್ರೇಕ್ ಡೌನ್ ಟ್ರೇಡರ್ಸು ನಿಮ್ಮ ಎಕ್ಸ್ಪೆಕ್ಟೇಷನ್ ಕರೆಕ್ಟೇ ಇದೆ, ಅಂದರೆ ಓವರಾಲ್ ಟ್ರೆಂಡ್ ವೈಸ್ ನಾವು ಡೌನೇ ಇದ್ದೀವಿ ನೋಡಿ, lower low lower high lower low, ಈ ಥರ ಡೌನೇ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ನಾವು. ಆದರೆ ಡೌನ್ ಎಕ್ಸ್ಪೆಕ್ಟ್ ಮಾಡೋಕ್ಕಿಂತ ಮೊದಲು ಈ ಥರ ಒಂದು ಮೇಜರ್ ಫಾಲ್ ಆದಾಗ ಒಂದು ರೀಟ್ರೇಸ್ಮೆಂಟ್ ಅನ್ನೋದು ಬರುತ್ತೆ ಬಿಫೋರ್ ಫಾಲ್, ಓಕೆನಾ? ಸೊ ಈ ರೀಟ್ರೇಸ್ಮೆಂಟಲ್ಲಿ ನಮಗೆ ಲಾಸ್ ಆಗೋ ಚಾನ್ಸಸ್ ಇರುತ್ತೆ if in case sell orders before execute ಮಾಡಿಬಿಟ್ರೆ, ಓಕೆನಾ? ಸೊ ಅದರಿಂದ ರೀಟ್ರೇಸ್ಮೆಂಟು ನಮಗೆ ನೆಕ್ಸ್ಟ್ ತ್ರೀ ಟು ಫೈವ್ ಡೇಸಲ್ಲಿ ಬರೋ ಚಾನ್ಸಸ್ ಇದೆ. ಆ್ಯಂಡ್ ನಿಫ್ಟಿ ಬ್ಯಾಂಕಲ್ಲಿ ರೀಸೆಂಟ್ ಸ್ವಿಂಗ್ಲೋ ನೋಡಿದಾಗ ಎಕ್ಸ್ ಈ ಲೊಕೇಶನ್ ನಮಗೆ ರೀಸೆಂಟ್ ಸ್ವಿಂಗ್ಲೋ ಆ್ಯಕ್ಟ್ ಆಗೋ ಚಾನ್ಸ್ ಇದೆ forty nine thousand eight ninety seven. And Bollinger band check ಮಾಡಿ, ಲೋವರ್ ಬೋಲಿಂಜರ್ ಬ್ಯಾಂಡ್ ಕೆಳಗಡೆ body of the candle trade ಆಗ್ತದೆ. ಸೊ ಗ್ರೀನ್ ಬಾಡಿ ಏನಿದೆ ಇದು below lower Bollinger band trade ಆಗ್ತಿದೆ ಅಂತಂದರೆ ಅದು ಆಲ್ಮೋಸ್ಟ್ ಬೆಸ್ಟ್ ಲೊಕೇಶನ್ ನಮಗೆ ರೀಟ್ರೇಸ್ಮೆಂಟ್ಗೆ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ನಾವು ಟ್ರೆಂಡ್ ವೈಸ್ ನೋಡಿದಾಗ ಇಲ್ಲಿ ನೋಡಿ, ಇಲ್ಲೊಂದು ಮೇಜರ್ ಫಾಲ್ ಆಗಿತ್ತು ಆ್ಯಂಡ್ ಅದಾದಮೇಲೆ ಕಂಪ್ಲೀಟ್ ಅಕ್ಯುಮುಲೇಷನ್ ಇತ್ತು ಇಂಡೈಸಸ್ಸು. ಸೊ ಅಕ್ಯುಮುಲೇಷನ್ನ ಜಸ್ಟ್ ನಿನ್ನೆ ಬ್ರೇಕ್ ಡೌನ್ ಕೊಟ್ಟಿದ್ದಾನೆ. ಸೊ ಬ್ರೇಕ್ ಡೌನ್ ಕೊಟ್ಟಾಗ ನಮಗೆ ಇದು ಡೌನ್ ಟ್ರೆಂಡ್ ಕನ್ಫರ್ಮೇಷನ್ ಇರೋದು, ಯಾವುದೇ ಥರದ ಅಪ್ ಟ್ರೆಂಡ್ ಕನ್ಫರ್ಮೇಷನ್ ಇಲ್ಲ. ಆದರೆ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ರೀಟ್ರೇಸ್ಮೆಂಟ್, ಓಕೆನಾ? So retracement then new fall. ಎಲ್ಲಿ ತನಕ ರೀಟ್ರೇಸ್ಮೆಂಟ್ ಆಗ್ಬೋದು ಅಂತ ಏನಾದರೂ if in case ನೀವು ಕೇಳೋದಾದರೆ, ನಾವು Bollinger Band at least middle Bollinger Band ತನಕ ಆದರೂ ರೀಟ್ರೇಸ್ಮೆಂಟ್ ಎಕ್ಸ್ಪೆಕ್ಟ್ ಮಾಡ್ಬೋದು. Somewhere let's say fifty one thousand four fifty, ಓಕೆನಾ? ಸೊ ಈ ಲೆವೆಲ್ ಆದರೂ ನಮಗೆ ಅಟ್ಲೀಸ್ಟ್ ಒಂದು ರೀಟ್ರೇಸ್ಮೆಂಟ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ. ಸೊ ಅದಾದಮೇಲೆ ಮತ್ತೆ ಅದು ಬೋ ಫಾಲ್ ಆಗೋ ಚಾನ್ಸಸ್ಸೇ ಇದೆ ನಮಗೆ. ಯಾವುದೇ ಥರದ ಹೆಲ್ದಿ ಅಪ್ ಮೂವ್ಸ್ ಏನು ಕಾಣಿಸ್ತಾ ಇಲ್ಲ, ನಾವಿರೋದು ಅನ್ಹೆಲ್ದಿ ಡೌನ್ ಸೈಡೇನೆ. ಬಟ್ ಚೆಕ್ ಮಾಡೋಣ, ಓಕೆನಾ? ನಾಳೆಯಿಂದ ಚೆಕ್ ಮಾಡೋಣ ಯಾವ ಥರ ಮಾರ್ಕೆಟ್ ಬಿಹೇವಿಯರ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಿಫ್ಟಿ ಫಿನ್ಸರ್ವ್ ಚೆಕ್ ಮಾಡಿದಾಗ, ಸೊ ನಿಫ್ಟಿ ಫಿನ್ಸರ್ವು Nifty bank same as usual ಇದೆ. ಬಟ್ ನಿಫ್ಟಿ ಫಿನ್ಸರ್ವು ಸ್ಟ್ರಾಂಗ್ ಇದೆ ಕಂಪೇರ್ ಟು ನಿಫ್ಟಿ ಬ್ಯಾಂಕು. ಯಾಕಂತಂದರೆ ಇಲ್ಲಿ ನೋಡಿ, ನಿಫ್ಟಿ ಬ್ಯಾಂಕು ರೀಸೆಂಟ್ ಸ್ವಿಂಗ್ ಲೋನ ಬ್ರೇಕ್ ಡೌನ್ ಮಾಡಿತ್ತು, ಆದರೆ ನಿಫ್ಟಿ ಫಿನ್ಸರ್ವ್ ಬ್ರೇಕ್ ಡೌನ್ ಮಾಡಿಲ್ಲ. ಅಂದರೆ ಜಸ್ಟ್ ವಿಕ್ ಅಷ್ಟೇ ಬ್ರೇಕ್ ಡೌನ್ ಆಗಿದೆ, ಕ್ಲೋಸಿಂಗ್ ಆಗಿಲ್ಲ. ಇಲ್ಲಿ ನೋಡಿ, ನಿಫ್ಟಿ ಬ್ಯಾಂಕ್ ಏನಾಗಿದೆ, ರೀಸೆಂಟ್ ಸ್ವಿಂಗ್ ಲೋ ಕೆಳಗಡೆ ಕ್ಲೋಸ್ ಮಾಡಿದ್ದಾನೆ, ಕರೆಕ್ಟ್ ಅಲ್ವಾ? ಇಲ್ಲಿ ನೋಡಿ, ರೀಸೆಂಟ್ ಸ್ವಿಂಗ್ ಲೋ ಏನು ಈ ಲೊಕೇಶನ್ ಇದೆ ನಮಗೆ, ಇದರ ಕೆಳಗಡೆ ನೆನ್ನೆ ಕ್ಲೋಸ್ ಮಾಡಿದ್ದಾನೆ. ಆದರೆ ನಿಫ್ಟಿ ಫಿನ್ಸರ್ವ್ ಅದ್ರ ಕೆಳಗಡೆ ಕ್ಲೋಸ್ ಆಗಿಲ್ಲ, ಆಲ್ಮೋಸ್ಟ್ ನಿಯರ್ ಬೈ ಕ್ಲೋಸ್ ಮಾಡಿದ್ದಾನೆ. ಆ್ಯಂಡ್ ಇವತ್ತಿನ ಕ್ಯಾಂಡಲು ಚೆಕ್ ಮಾಡಿ, open is equal to low ಇದೆ, ಅಂದರೆ ಓಪನಿಂಗ್ ಪ್ರೈಸ್ಗಿಂತ ಕೆಳಗಡೆ ಹೋಗಿಲ್ಲ ಸ್ಟಾಕ್ ಇದು. ಆ್ಯಂಡ್ ಜಸ್ಟ್ ಒಂದು ಚೂರು I think ಒಂದು ಫೈವ್ ಟೆನ್ ಪಾಯಿಂಟ್ಸ್ ಡೌನ್ ಹೋಗಿರ್ಬೋದು. ಅದರಿಂದ ಇಮಿಡಿಯೇಟ್ ಬೌನ್ಸ್ ಆಗಿ ನಮಗೆ ಒಂದು ಗ್ರೀನ್ ಇನ್ವರ್ಟೆಡ್ ಕ್ಯಾಂಡಲ್ ಅನ್ನೋದು ಕ್ರಿಯೇಟ್ ಆಗಿದೆ, ಗ್ರೀನ್ ಇನ್ವರ್ಟೆಡ್ ಹ್ಯಾಮರ್ ಕ್ರಿಯೇಟ್ ಆಗಿದೆ. And Nifty bank green inverted hammer create ಆಗಿದೆ. And Nifty mid cap green inverted hammer create ಆಗಿದೆ. ಬಟ್ ಓವರಾಲ್ ಟ್ರೆಂಡ್ ವೈಸ್ ನೋಡಿದಾಗ ನಿಫ್ಟಿ ಮಿಡ್ ಕ್ಯಾಪು ಕಂಟಿನ್ಯೂಸ್ ಆಗಿ ಡೌನ್ ಟ್ರೆಂಡ್ ಇತ್ತು. Lower low lower high lower low structure ಇಲ್ಲಿ ನೋಡಿ, ಕಂಪ್ಲೀಟಾಗಿ lower low lower high lower low lower high lower low confirmation. So overall ಇಲ್ಲಿನ ಡೌನ್ ಟ್ರೆಂಡ್ ನಮಗೆ ಇದು ಎಂಡ್ ಆಗೋ ಚಾನ್ಸಸ್ ಇದೆ. ನಿನ್ನೆಯ ಕ್ಯಾಂಡಲ್ ಲೋ ಏನಿದೆಯೋ ಈ ಕ್ಯಾಂಡಲ್ ಲೋ ಬಂದು ನಮಗೆ ಸ್ವಿಂಗ್ ಲೋ ಆಗೋ ಚಾನ್ಸಸ್ ಇದೆ. ಆ್ಯಂಡ್ ಬಿಫೋರ್ ಡೌನ್ ಟ್ರೆಂಡ್ ಇನ್ನೊಂದು ಹೊಸ ಲೋ ಕ್ರಿಯೇಟ್ ಮಾಡೋಕ್ಕಿಂತ ಮೊದಲು ಅಥವಾ ಒಂದು ರೀಟ್ರೇಸ್ಮೆಂಟು then further low ನಾವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ವಿ. ಫಾರ್ ಎಕ್ಸಾಂಪಲ್ಲು ನೀವೇನಾದರೂ ಇಲ್ಲ ಸರ್, ಟ್ರೆಂಡ್ ಯಾವಾಗ ಚೇಂಜ್ ಆಗುತ್ತೆ, ಬುಲ್ ರನ್ ಯಾವಾಗ ಕನ್ಫರ್ಮೇಷನ್ ಆಗುತ್ತೆ, ಸೊ ನಾವು ಆಲ್ರೆಡಿ ಸುಮಾರು ಸ್ಟಾಕ್ಸಲ್ಲಿ ಹೈಯರ್ ಪ್ರೈಸಲ್ಲಿ ಸ್ಟಕ್ ಆಗಿದ್ದೀವಿ ಆ್ಯಂಡ್ ಲಾಸಸ್ಸಲ್ಲಿ ಕೂತಿದ್ದೀವಿ ಪೋರ್ಟ್ಫೋಲಿಯೋನಲ್ಲಿ, ಸೊ ಯಾವಾಗ ನಮ್ಗೆ ಬುಲ್ ರನ್ ಬರುತ್ತೆ ಅಂತ ನೀವು ಕೇಳೋದಾದರೆ ಸ್ನೇಹಿತರೆ, ನಾವು ಯಾವತ್ತು ಸ್ಟ್ರಕ್ಚರ್ ಅನಾಲಿಸಿಸ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತೀವಿ ಮಾರ್ಕೆಟಲ್ಲಿ. ಇಲ್ಲಿ ನೋಡಿ, ಇಲ್ಲಿಂದ ಹಿಡಿದು ನಮಗೆ lower low lower high lower low lower high lower low. So next ನಮಗೆ ಯಾವಾಗ ಅಪ್ ಟ್ರೆಂಡ್ ಕನ್ಫರ್ಮೇಷನ್ ಬರುತ್ತೆ, ಓಕೆನಾ? ಸೊ ನಮಗೆ ರೀಸೆಂಟ್ ಲೋಯರ್ ಹೈ ಯಾವುದಿರುತ್ತೋ ಇದು ಬಂದು ನಮಗೆ ರೀಸೆಂಟ್ ಲೋಯರ್ ಹೈ, ಓಕೆನಾ? ಸೊ ರೀಸೆಂಟ್ ಲೋಯರ್ ಹೈನ ಬ್ರೇಕ್ಔಟ್ ಕೊಡಬೇಕು, ಅರ್ಥ ಆಗ್ತಿದೆ ನಿಮಗೆ? ಸೊ ಯಾವಾಗ ರೀಸೆಂಟ್ ಲೋಯರ್ ಹೈನ ಬ್ರೇಕ್ಔಟ್ ಕೊಡ್ತಾನೋ ಆವಾಗ ನಮಗೆ ಈ ಥರ ಫಾರ್ಮೇಷನ್ ಸಿಗುತ್ತೆ, ಓಕೆನಾ?
ಸೊ ಈಗ ನಾವಿರೋ ಸಿಚುವೇಶನ್ ಹೇಗಿದೆ ಅಂತಂದರೆ, ನಮಗೆ ರೀಸೆಂಟ್ ಲೋಯರ್ ಹೈ ಯಾವುದೇ ಥರದ ಬ್ರೇಕ್ಔಟ್ ಕೊಟ್ಟಿಲ್ಲ. ನೋಡಿ, ಈ ಹೈನೂ ಬ್ರೇಕ್ಔಟ್ ಆಗಿಲ್ಲ ಆ್ಯಂಡ್ ಈ ಹೈನೂ ಬ್ರೇಕ್ಔಟ್ ಆಗಿಲ್ಲ. ಆ್ಯಂಡ್ ನಮಗೆ ಈ ರೀಸೆಂಟ್ ಲೋಯರ್ ಹೈ ಏನಿದೆಯೋ ಅದನ್ನು ನಾವು ಅಪ್ಕಮಿಂಗ್ ಡೇಸಲ್ಲಿ ಚೆಕ್ ಮಾಡಬೇಕು, if in case ಅದು ಬ್ರೇಕ್ಔಟ್ ಆಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು. ಇದನ್ನೇನಾದರೂ ಬ್ರೇಕ್ಔಟ್ ಆದ ಅಂತಂದರೆ ನಮಗೆ ಅಪ್ ಟ್ರೆಂಡ್ ಕನ್ಫರ್ಮೇಷನ್ ಸಿಗುತ್ತೆ, ಓಕೆನಾ? ಸೊ ನಾವು ಬುಲ್ರನ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಇದು ನಮಗೆ ರಿಟ್ರೇಸ್ಮೆಂಟ್ ಆಗುತ್ತೆ ಆ್ಯಂಡ್ ಅಗೇನ್ ನಮಗೆ ಒಂದು ಇನ್ನೊಂದು ರಿಟ್ರೇಸ್ಮೆಂಟ್ ಸಿಗುತ್ತೆ. ಈ ಲೊಕೇಶನ್ಸ್ ಎಲ್ಲ ನಾವು ಗೋಲ್ಡನ್ ಆಪರ್ಚುನಿಟಿ ಬೈ ಮಾಡೋಕ್ಕೆ. ಸೊ ಈ ಥರ ನಮಗೆ ಬ್ರೇಕ್ಔಟ್ ಆಗಲಿಲ್ಲ, ಓಕೆನಾ? ಸೊ ಬ್ರೇಕ್ಔಟ್ ಆಗದಿರ ಆಲ್ಮೋಸ್ಟ್ ಇನ್ ಇಂಡೈಸಸ್ಸು let's ಇಲ್ಲಿ ತನಕ ಬಂದು ರಿಜೆಕ್ಟ್ ಆಗೋಯಿತು. ಈ ಥರ ಡೌನ್ ಟ್ರೆಂಡ್ ಕ್ರಿಯೇಟ್ ಆಗೋಕ್ಕೆ ಶುರುವಾಯಿತು. ಸೊ ಅವಾಗ ಅರ್ಥ ಮಾಡ್ಕೊಳ್ಳಿ, ನಮ್ಗೆ ಯಾವುದೇ ಥರದ ಟ್ರೆಂಡ್ ಶಿಫ್ಟ್ ಆಗಿಲ್ಲ. ಸೊ ನಾವಿನ್ನೂ ಡೌನ್ ಟ್ರೆಂಡಲ್ಲೇ ಇದ್ದೀವಿ ಅಂತ ಹೇಳ್ಬಿಟ್ಟು lower high, lower low, lower high, lower low and lower high and ಹೊಸ ಲೋ, ಓಕೆನಾ? ಸೊ ನ್ಯೂ ಲೋನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಇನ್ನೂ ಒಂದು ಹಿಂಟ್ ಹೇಳ್ತೀನಿ ನೋಡಿ. If in case ಏನಾದರೂ ಈ ಲೋಯರ್ ಹೈನ ಬ್ರೇಕ್ಔಟ್ ಆಗಿ ಮಾರ್ಕೆಟು ಸೊ ಈ ಥರ ಕ್ರಿಯೇಟ್ ಆಯಿತು ಅಂತಂದರೆ ನೆಕ್ಸ್ಟು ಇಲ್ಲಿಗೆ ಬಂದಿದೆ, ಓಕೆನಾ? ಸೊ ನಾವು ಈ ಲೊಕೇಶನಲ್ಲಿ ಇದ್ದೀವಿ. ಇದು ಬಂದು ನಮ್ಗೆ ರೀಸೆಂಟ್ ಸ್ವಿಂಗ್ ಲೋ ಇದೆ ಆ್ಯಂಡ್ ಮಾರ್ಕೆಟು ಈ ಹೈನ ಬ್ರೇಕ್ ಬ್ರೇಕ್ಔಟ್ ಕೊಟ್ಟು ಇಲ್ಲಿಗೆ ಬಂದಿದೆ ಅಂತಂದರೆ ಇದು ನಮಗೆ ಗೋಲ್ಡನ್ ಆಪರ್ಚುನಿಟಿ ಆಗುತ್ತೆ. ಯಾಕಂತಂದರೆ ಇದು ಬುಲ್ ರನ್ ಕನ್ಫರ್ಮೇಷನ್ ಕೊಡುತ್ತೆ, ಓಕೆನಾ? ಸೊ ಈ ಒಂದು ಲೊಕೇಶನ್ ಏನಿದೆ ಅಪ್ಕಮಿಂಗ್ ಡೇಸಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡೋಣ. ಫಸ್ಟ್ ನಾವು ರಿಟ್ರೇಸ್ಮೆಂಟ್ ಆಗಲಿ ಮಾರ್ಕೆಟ್, ಓಕೆನಾ? ಇಲ್ಲಿಂದ ಬೌನ್ಸ್ ಆಗಿ ಒಂಚೂರು ಕೂಲ್ ಡೌನ್ ಆಗಲಿ, ಯಾಕಂದರೆ ಮೇಜರ್ ಫಾಲ್ ಆಗಿದೆ. ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿ ತನಕ ಮೇಜರ್ ಫಾಲ್ ಆಗಿದೆ. ಸೊ ಈಗ ಅಟ್ಲೀಸ್ಟ್ ಒಂದು ಫೈವ್ ಸಿಕ್ಸ್ ಡೇಸ್ ರಿಟ್ರೇಸ್ಮೆಂಟ್ ಬರಲಿ, ಅದಾದಮೇಲೆ ಬ್ರೇಕ್ಔಟ್ ಆಗುತ್ತೆ ಇಲ್ವ ಅಂತ ಹೇಳ್ಬಿಟ್ಟು ನಾವು ಚೆಕ್ ಮಾಡೋಣ. Daily post market report update ಮಾಡ್ತಿರೋದ್ರಿಂದ so ನಿಮಗೂ ಅಬ್ಸರ್ವ್ ಮಾಡ್ತೀರಿ ಆ್ಯಂಡ್ ನಿಮಗೂ ಇದ್ರ ನಾಲೆಜ್ ಸಿಗುತ್ತೆ, ನಮಗೆ ಅಪ್ಕಮಿಂಗ್ ಡೇಸಲ್ಲಿ ಯಾವ ಥರ ಬಿಹೇವಿಯರ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. And moving to the Nifty mid select. So Nifty mid select same as usual Nifty mid cap hundred ಯಾವ ಥರ ಇದೆಯೋ ಅದೇ ಥರ ಒಂದು ಬಿಹೇವಿಯರ್ ಸಿಗ್ತದೆ. Lower low, lower high, lower low structure. And ಇವತ್ತೊಂದು ಒಳ್ಳೆ ಗ್ರೀನ್ ಕ್ಯಾಂಡಲ್ ಕ್ರಿಯೇಟ್ ಆಗಿದೆ. ಆ್ಯಂಡ್ ನೆನ್ನೆ ಲೋ ಏನಿದೆಯೋ ಈ ಲೋ ಬಂದು ನಮಗೆ ಸ್ವಿಂಗ್ ಲೋ ಆಗೋ ಚಾನ್ಸಸ್ ಇರುತ್ತೆ. ಆ್ಯಂಡ್ ಇಲ್ಲಿಂದ ಬೌನ್ಸ್ ಬ್ಯಾಕ್ ಆಗೋ ಚಾನ್ಸಸ್ ತುಂಬಾ ಇದೆ. And coming to the Nifty small cap, ಇಲ್ಲಿ ಅಬ್ಸರ್ವ್ ಮಾಡಿ, ನಿಫ್ಟಿ ಸ್ಮಾಲ್ ಕ್ಯಾಪ್ ಇವತ್ತು ಒಳ್ಳೆ ಗ್ರೀನ್ ಕ್ಯಾಂಡಲ್ ಕ್ರಿಯೇಟ್ ಆಗಿದೆ ಎಕ್ಸಾಕ್ಟ್ಲಿ ಈ ಪರ್ಟಿಕ್ಯುಲರ್ ಲೊಕೇಶನಲ್ಲಿ. ಆ್ಯಂಡ್ ನೆನ್ನೆ ನಾವು ಡಿಸ್ಕಸ್ ಮಾಡ್ದಂಗೆ ಇವತ್ತು ಬೌನ್ಸ್ ಬ್ಯಾಕ್ ಆಗೋ ಚಾನ್ಸಸ್ ಇದೆ ಅಂತ ಹೇಳ್ಬಿಟ್ಟು, ಕರೆಕ್ಟ್ ಅಲ್ವಾ? ಸೊ ಅದೇ ರೀತಿ ನಮಗೆ ಇವತ್ತು ಬೌನ್ಸ್ ಬ್ಯಾಕಿಗೂ ಒಂದು ಒಳ್ಳೆ ಗ್ರೀನ್ ಕ್ಯಾಂಡಲ್ ಕ್ರಿಯೇಟ್ ಆಗಿದೆ. ನೆನ್ನೆ ನಾನು ನಿಮಗೆ ಎರಡು ಪ್ರೊಬ್ಯಾಬಿಲಿಟಿ ಹೇಳಿದ್ದೆ. ಒಂದು ಬಂದು market small cap gap up ಆಗುತ್ತೆ, ಗ್ಯಾಪ್ ಅಪ್ ಆಗಿ ಅಲ್ಲಿಂದ ಒಂಚೂರು ರಿಕವರ್ ಆಗಿ ಗ್ರೀನ್ ಕ್ಯಾಂಡಲ್ ಕ್ಲೋಸ್ ಆಗೋ ಚಾನ್ಸಸ್ ಇದೆ ಅಂತ ಹೇಳಿದ್ದೆ. ಇನ್ನೊಂದು ಬಂದು ಗ್ಯಾಪ್ ಡೌನ್ ಓಪನ್ ಆಗುತ್ತೆ, ಗ್ಯಾಪ್ ಡೌನ್ ಆಗಿ ಒಂಚೂರು ಬಾಟಮಲ್ಲಿ ಲಿಕ್ವಿಡಿಟಿನ ಗ್ರ್ಯಾಬ್ ಮಾಡಿ ಮತ್ತೆ ಗ್ರೀನ್ ಕ್ಯಾಂಡಲ್ ಕ್ಲೋಸ್ ಆಗೋ ಚಾನ್ಸಸ್ ಅಂತ ಇರುತ್ತೆ ಅಂತ ಹೇಳಿದ್ದೆ. ಓವರಾಲು ಇವತ್ತು ಗ್ರೀನ್ ಕ್ಯಾಂಡಲ್ ಕ್ಲೋಸ್ ಆಗೋ ಚಾನ್ಸಸ್ ಇರುತ್ತೆ ಅಂತ ನಾವು ನೆನ್ನೆ ಡಿಸ್ಕಸ್ ಮಾಡಿದ್ವಿ, ಕರೆಕ್ಟ್ ಅಲ್ವಾ? ಸೊ ಅದೇ ರೀತಿ ನಮಗೆ ಇವತ್ತು ಗ್ರೀನ್ ಕ್ಯಾಂಡಲ್ ಕ್ಲೋಸ್ ಆಯಿತು. ಆ್ಯಂಡ್ ಇವತ್ತು ನೆನ್ನೆಯ ಲೋ ಏನಿದೆಯೋ ಅದು ನಮಗೆ ಸ್ವಿಂಗ್ ಲೋ ಆಗಿ ಆ್ಯಕ್ಟ್ ಮಾಡೋ ಚಾನ್ಸಸ್ ಇರುತ್ತೆ, ಓಕೆನಾ? ಸೊ ಇದು ಸ್ವಿಂಗ್ ಲೋ ಆಗುತ್ತೆ. ಆ್ಯಂಡ್ ಅಪ್ಕಮಿಂಗ್ ಡೇಸಲ್ಲಿ ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವಿ, ರೀಟ್ರೇಸ್ಮೆಂಟ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಓಕೆನಾ? ಬಿಫೋರ್ ಅನದರ್ ಫಾಲು ಒಂದು ರೀಟ್ರೇಸ್ಮೆಂಟ್ನ ನಾವು ಸ್ಮಾಲ್ ಕ್ಯಾಪಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ಸೊ ಅದನ್ನ ಚೆಕ್ ಮಾಡೋಣ ನಾಳೆಯಿಂದ.
So Nifty small cap two ಫಿಫ್ಟಿನೂ same is ಏನು ನಿಫ್ಟಿ ಒನ್ ಹಂಡ್ರೆಡ್ ಏನು ಫಾರ್ಮೇಷನ್ ಕ್ರಿಯೇಟ್ ಆಗಿದೆ, ಅದೇ ರೀತಿ ನಿಫ್ಟಿ ಸ್ಮಾಲ್ ಕ್ಯಾಪ್ ಟು ಫಿಫ್ಟಿನೂ ಕ್ರಿಯೇಟ್ ಆಗಿದೆ. ಸೊ ಒಳ್ಳೆ ಗ್ರೀನ್ ಕ್ಯಾಂಡಲ್ ಸಿಕ್ಕಿದೆ ಆ್ಯಂಡ್ ಇಲ್ಲಿಂದ ಬೌನ್ಸ್ ಬ್ಯಾಕ್ ಆಗೋ ಚಾನ್ಸಸ್ ತುಂಬಾ ಇದೆ. ಆ್ಯಂಡ್ ನಿಫ್ ಇಂಡಿಯಾ ವಿಕ್ಸ್ ನೋಡೋದಾದರೆ ಇವತ್ತು India VIX four point two seven percent cool ಆಗಿದೆ. ಸೊ ಅದು ಒಳ್ಳೆ ಸೈನ್ ಅಂತಲೇ ಹೇಳ್ಬೋದು. ಸೊ ಯಾವತ್ತು ನಮಗೆ ಇಂಡಿಯಾ ವಿಕ್ಸ್ ಫಾಲ್ ಆಗ್ತಾ ಇದೆ ಅಂತಂದರೆ ಒಂದು ಹೆಲ್ದಿ ಮೊಮೆಂಟಮ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು, ಓಕೆನಾ. So volatility settle down settle down ಆಗ್ತದೆ ಆ್ಯಂಡ್ ಇಲ್ಲಿಂದ ನಮಗೆ ಮಾರ್ಕೆಟ್ ಬೌನ್ಸ್ ಬ್ಯಾಕ್ ಆಗೋ ಚಾನ್ಸಸ್ಸು ತುಂಬ ಇದೆ. So moving to the F I D I activity, ನಿನ್ನೆ ಬಂದು F I S net sellers ಆಗಿದ್ದರು. ಆಲ್ಮೋಸ್ಟ್ ಲಾಸ್ಟ್ ಒನ್ ಮಂತ್ ಪ್ಲಸ್ಸಿಂದ ಎಫ್ I S continuous ಆಗಿ ಸೆಲ್ ಮಾಡ್ತಿದ್ದಾರೆ. ಸೊ ಚೆಕ್ ಮಾಡೋಣ ನಿನ್ನೆ ಎಷ್ಟು ಸೆಲ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ನೋಡಿ ಸ್ನೇಹಿತರೆ, ನಿನ್ನೆ ಬಂದು F I S two thousand five hundred crores sell ಮಾಡಿದ್ದಾರೆ and D I S six thousand one forty five crores pump in ಆಗಿದೆ. And F I S till date twenty seven thousand six eighty three crores sell ಮಾಡಿದ್ದಾರೆ ಆ್ಯಂಡ್ ಡಿ ಐಸ್ ಬಂದು twenty four thousand forty crores pump in ಮಾಡಿದ್ದಾರೆ. ಆ್ಯಂಡ್ ಓವರಾಲ್ ನೋಡಿದಾಗ ಕಂಟಿನ್ಯೂಸ್ ಆಗಿ ಲಾಸ್ಟ್ ಒಂದೂವರೆ ತಿಂಗಳಿಂದ F I S every single day net seller ಮಾಡಿ ನೆಟ್ ಸೆಲ್ಲರ್ ಇದ್ದಾರೆ, ಓಕೆನಾ. ಪ್ರತಿದಿನ ಸೆಲ್ ಮಾಡ್ತಿದ್ದಾರೆ. ಅವ್ರ ನೆಟ್ ಪೊಸಿಷನ್ ನೋಡಿದಾಗ ನಮಗೆ ರೆಡ್ಡಲ್ಲೇ ಕಾಣಿಸುತ್ತೆ. ಆ್ಯಂಡ್ ಆ ಡಿ ಐಸ್ ನೋಡಿದಾಗ ಕಂಟಿನ್ಯೂಸ್ ಆಗಿ ಬೈಯಿಂಗ್ ನೆಟ್ ಪೊಸಿಷನ್ ಬೈಯಿಂಗಲ್ಲಿದೆ ಆ್ಯಂಡ್ ಎವ್ರಿ ಸಿಂಗಲ್ ಡೇ ಅವರು ಎಕ್ಸೆಸ್ ಆಗಿ ಬೈ ಮಾಡ್ತಿದ್ದಾರೆ. ಅಂದರೆ ಬೈಯಿಂಗ್ ವ್ಯಾಲ್ಯೂ ಸೆಲ್ಲಿಂಗ್ ವ್ಯಾಲ್ಯೂಗಿಂತ ಬೈಯಿಂಗ್ ವ್ಯಾಲ್ಯೂ ಜಾಸ್ತಿ ಇದೆ ಡಿ ಐಸ್ದು. And coming to the stock analysis, ಇವತ್ತಿನ ಒಂದು ಸ್ಟಾಕ್ ಬಂದು ಕೆ ಐ ಕಿರಿ ಇಂಡಸ್ಟ್ರೀಸ್ ಅಂತ ಹೇಳ್ಬಿಟ್ಟು, ಓಕೆನಾ. ಸೊ ಈ ಸ್ಟಾಕು ಇವತ್ತು ಒಳ್ಳೆ ಮೊಮೆಂಟಮ್ ಕನ್ಫರ್ಮೇಷನ್ ಕೊಟ್ಟಿದೆ. ಇಲ್ಲಿ ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಫಸ್ಟು ನಾವು ಚೆಕ್ ಮಾಡಬೇಕಾಗಿರೋದು ಪ್ರೈಸ್ ಆ್ಯಕ್ಷನ್ ಅನಾಲಿಸಿಸ್, ಓಕೆನಾ. ಇಲ್ಲಿ ನೋಡಿ ರೀಸೆಂಟ್ ಪ್ರೈಸ್ ಆ್ಯಕ್ಷನ್ ಏನಿದೆ, ಈ ರೀಸೆಂಟ್ ಸ್ವಿಂಗ್ ಹೈ ಏನಿದೆ ಅದನ್ನ ಕ್ಲೀನಾಗಿ ಬ್ರೇಕ್ಔಟ್ ಕೊಟ್ಟಿದ್ದಾನೆ, ಓಕೆನಾ. ಒಂದು ಒಳ್ಳೆ green candle. And second confirmation ನಾವು ಚೆಕ್ ಮಾಡೋದಾದರೆ ವಾಲ್ಯೂಮು, ಇಲ್ಲಿ ನೋಡಿ ವೆರಿ ಗುಡ್ ವಾಲ್ಯೂಮ್ ಬಂದಿದೆ, ಅಬ್ಸರ್ವ್ ಮಾಡಿ. ಸೊ ಬಿಗ್ ವಾಲ್ಯೂಮು, ಸೊ ಇಷ್ಟೊಂದು ದೊಡ್ಡ ವಾಲ್ಯೂಮ್ ನಮಗೆ ಪಾಸ್ಟಲ್ಲಿ ಯಾವತ್ತೂ ಸಿಕ್ಕೇ ಇಲ್ಲ. ಆಲ್ಮೋಸ್ಟ್ ನಾವು ಒಂದು ಇಲ್ಲೇ ಜಾನ್ವರಿ, ಓಕೆನಾ, ಲಾಸ್ಟ್ ಆಲ್ಮೋಸ್ಟ್ ಒಂದು ಟೆನ್ ಮಂತ್ಸ್ ಡ್ಯೂರೇಷನ್ನ ನೋಡಿದಾಗ ಹತ್ತು ತಿಂಗಳ ವಾಲ್ಯೂಮ್ನ ಬ್ರೇಕ್ಔಟ್ ಕೊಟ್ಟಿದ್ದಾನೆ, ಓಕೆನಾ. ಸೊ ಜಾನ್ವರಿಯಿಂದ ನವೆಂಬರ್ ಇಲ್ಲಿ ತನಕ, ಸೊ ಈ ಜಾನ್ವರಿ ಅಲ್ಲ ಅದರ ಹಿಂದಿನ ವಾಲ್ಯೂಮ್ನ ಬ್ರೇಕ್ಔಟ್ ಮಾಡಿದ್ದಾನೆ. ಅಂದರೆ ಡಿಸೆಂಬರ್ ಆಲ್ಮೋಸ್ಟ್ ನಮಗೆ ಹನ್ನೊಂದು ತಿಂಗಳ ವಾಲ್ಯೂಮ್ನ ಬ್ರೇಕ್ಔಟ್ ಕೊಟ್ಟಿದ್ದಾನೆ ಇವತ್ತು, ಓಕೆನಾ. ಸೊ ಇಷ್ಟೊಂದು ಬಿಗ್ ವಾಲ್ಯೂಮ್ ಪಾರ್ಟಿಸಿಪೇಷನ್ ಇದೆ number one. And number two ಬಂದು ರೀಸೆಂಟ್ ಏನು ಸ್ವಿಂಗ್ ಹೈ ಇತ್ತು ಅದನ್ನ ಬ್ರೇಕ್ಔಟ್ ಕೊಟ್ಟಿದ್ದಾನೆ. ಆ್ಯಂಡ್ ನಂಬರ್ ತ್ರೀ ಬಂದು ನಮಗೆ ಇಲ್ಲಿ open is equal to low ಇದೆ ನೋಡಿ ಸ್ನೇಹಿತರೆ. ಇವತ್ತಿನ ಓಪನಿಂಗ್ ಪ್ರೈಸು ಲೋ ಪ್ರೈಸು ಎರಡು ಈಕ್ವಲ್ ಇದೆ. ಅಂದರೆ ಓಪನಿಂಗ್ ಪ್ರೈಸ್ಗಿಂತ ಕೆಳಗಡೆ ಬಿಟ್ಟೇ ಇಲ್ಲ ಯಾರು ಬೈಯರ್ಸ್, ಅಲ್ಲಿಂದನೇ ಇಮ್ಮಿಡಿಯೇಟ್ ಬೈ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಸೊ ಇದೆಲ್ಲ ಕನ್ಫರ್ಮೇಷನ್ ನೋಡಿದಾಗ ನಮಗೆ ಇಲ್ಲಿಂದ ಎಕ್ಸ್ಪೆಕ್ಟೇಷನ್ ಏನಂತಂದರೆ ಈ ಹೈ ಏನಿದೆಯೋ ಈ ಹೈಯಲ್ಲಿ ನೀವು ಇಂಟ್ರಾಡೇನಲ್ಲಿ ಚೆಕ್ ಮಾಡಿ ಒಂದು ಒಳ್ಳೆ ಅಕ್ಯುಮುಲೇಷನ್ ಸಿಕ್ಕಿತ್ತು ನೋಡಿ. ನಾನು ಈ ಲೈನಲ್ಲಿ ಡ್ರಾ ಮಾಡಿದ್ನು, ಅದೇ ಲೊಕೇಶನಲ್ಲಿ ನಮಗೆ ಒಂದು ಒಳ್ಳೆ accumulation accumulation side ways action ಸಿಕ್ಕಿದೆ. ಅಲ್ಲಿ ಲಿಕ್ವಿಡಿಟಿನ ಕಲೆಕ್ಟ್ ಮಾಡ್ಕೊತಾ ಇದ್ದಾರೆ, ಓಕೆನಾ. ಏನಕ್ಕೆ ಅಂದರೆ ಬಿಫೋರ್ ಬಿಗ್ ಮೂವ್ ಹೋಗೋಕ್ಕಿಂತ ಮೊದಲು ಎಲ್ಲಾದರೂ ಒಂದು ಮೇಜರ್ ಸಪೋರ್ಟ್ ಅಥವಾ ರೆಸಿಸ್ಟೆನ್ಸ್ ಅಥವಾ ಲಿಕ್ವಿಡಿಟಿನ ಕಲೆಕ್ಟ್ ಮಾಡ್ಕೊತಾರೆ ಆ ಡೈರೆಕ್ಷನಲ್ ಮೂವ್ ಕೊಡೋಕ್ಕಿಂತ ಮೊದಲು. ಸೊ ಈಗ ಎಕ್ಸಾಕ್ಟ್ಲಿ ಇವತ್ತು ನೀವು ನೋಡೋದಾದರೆ ಇಲ್ಲೊಂದು ಬಿಗ್ಗು ಗ್ರೀನ್ ಕ್ಯಾಂಡಲ್ ಬಂದು ಮತ್ತೆ ಕಂಪ್ಲೀಟ್ ಅಕ್ಯುಮುಲೇಷನ್ಗೆ ಹೋಗಿದೆ. ಸೊ ಅಕ್ಯುಮುಲೇಷನ್ ಏನಕ್ಕೆ ಹೋಗ್ತಿದೆ ಅಂತಂದರೆ ಮೇ ಬಿ ನಾಳೆ ನಾಳಿದ್ದು ಅಪ್ಕಮಿಂಗ್ ಡೇಸಲ್ಲಿ ಒಂದು ಒಳ್ಳೆ ಮೂವ್ ಬರೋ ಚಾನ್ಸಸ್ ಇದೆ. ಅದಕ್ಕೆ ಈ ಲೊಕೇಶನಲ್ಲಿ ಅವರು ಕಲೆಕ್ಟ್ ಮಾಡ್ಕೊತಿದ್ದಾರೆ ಲಿಕ್ವಿಡಿಟಿ, ಅಂದರೆ ಸ್ಟಾಕ್ಸ್ನ ಕಲ್ ಶೇರ್ಸ್ನ ಕಲೆಕ್ಟ್ ಮಾಡ್ಕೊತಿದ್ದಾರೆ. So Bollinger Band wise fresh breakout and volume wise ಚೆನ್ನಾಗಿದೆ. ರೀಸೆಂಟ್ ಸ್ವಿಂಗ್ ಹೈನ ಬ್ರೇಕ್ಔಟ್ ಕೊಟ್ಟಿದ್ದಾನೆ and open is equal low ಇದೆ ಆ್ಯಂಡ್ ವೆರಿ ಬಿಗ್ ಮೂವ್ ಸಿಕ್ಕಿದೆ. ಆ್ಯಂಡ್ ಇಲ್ಲಿಂದ ಮೊಮೆಂಟಮ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ಮೊಮೆಂಟಮ್ ಅಂದರೆ ಇಲ್ಲಿಂದ ನಾವು ಒಂದು ಅಪ್ ಟ್ರೆಂಡ್ನ ಮೇ ಬಿ ಒಂದು three days, maybe two days, four five ಡೇಸಲ್ಲಿ ನಾವು ಒಂದು ಒಂದು five percent, seven percent, ten up to ten percent ತನಕ ನಾವು ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ನಾಳೆ ಚೆಕ್ ಮಾಡೋಣ ಯಾವ ಥರ ಬಿಹೇವಿಯರ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ಸ್ಟಾಕಲ್ಲಿ. ಸೊ ಇದಿಷ್ಟು ಇವತ್ತಿನ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸು. ಇದೇ ರೀತಿ ನಾವು ನಾಳೆ ಮತ್ತೆ ಟೆಕ್ನಿಕಲಿ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ಮತ್ತೆ ಭೇಟಿಯಾಗೋಣ. Thank you so much. ಒಳ್ಳೆಯದಾಗಲಿ.